A P M C ಸ್ವಚ್ಛತೆ ಬಗ್ಗೆ ಎಲ್ಲ ನೋಡಿದ್ದೀರಿ, ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಏನು ಹೇಳ್ತೀರಿ?
ಪ್ರೊಟೆಸ್ಟು ಕಸದ ರಾಶಿ ಬಗ್ಗೆ ಅಲ್ಲ, ಕಸ ನಿರಂತರವಾಗಿ ನಡೆಯೋ ಪ್ರಕ್ರಿಯೆ. ಕಳೆದ ಒಂದು ವಾರಗಳಿಂದ ನೀವೇ ನೋಡ್ತಾ ಇದ್ದೀರಾ, ವಾತಾವರಣ, ಮಳೆ ಅಸಹಕಾರ, ಎಷ್ಟು ನಾವು ಕ್ಲೀನ್ ಮಾಡ್ತಾ ಇದ್ದೀವಿ. ಇದು ದಿನ ರಾತ್ರಿ ನಡೆಯುವಂಥ ಮಾರುಕಟ್ಟೆ. ಬೆಳಗ್ಗೆ ಹೊತ್ತು ಅವರು ಸ್ವಚ್ಛ ಮಾಡ್ಕೊಳ್ತಾರೆ. ಕಸ ಹೊರಗಡೆ ಸಾಗಿಸುವಾಗ ನಿರಂತರವಾಗಿ ಸುರಿತಿರೋ ಮಳೆಯಿಂದ ಅಲ್ಪ ಸ್ವಲ್ಪ ವ್ಯತ್ಯಾಸಗಳಿದೆ ವಿನಃ, ನೀವೀಗ ಮಾರುಕಟ್ಟೆ ಪರಿವೀಕ್ಷಣೆ ಮಾಡಿದ್ದೀರಾ, ಎಲ್ಲೂ ಅಂತ ಅದ್ಭುತವಾದ ಕಸ ಇಲ್ಲ. ಒಂದು ಸ್ವಲ್ಪ ಅಲ್ಪ ಸ್ವಲ್ಪನಾದ್ರೂ ಮಾರುಕಟ್ಟೆ ಅಂದಮೇಲೆ ಒಂದು ಮೂಲೆಯಲ್ಲಿ ಅವರು ಡಂಪ್ ಮಾಡಿಕೊಂಡು ಕಸನ ಅದನ್ನೆಲ್ಲ ತೊಗೊಂಡೋಗಿ ವಿಲೇವಾರಿ ಮಾಡ್ತಾರೆ. ಹಾಗಾಗಿ ಕಸದ ವಿಷಯದಲ್ಲಿ ಅದು ರಸ್ತೆ ಬದೀಲಿ ನಮ್ಮದಲ್ಲದೆ ಇದ್ದರೂ ಕೂಡ ನಾವು ಕ್ಲೀನ್ ಮಾಡಿಸ್ತಿದ್ದೀವಿ, ಪ್ರಾಂಗಣನೂ ಸ್ವಚ್ಛವಾಗಿ ಇಟ್ಕೊಂಡಿದ್ದೀವಿ. ಇದಕ್ಕಿಂತ ನಾನು ಹೆಚ್ಚು ಹೇಳೋಕೆ ಇಷ್ಟಪಡಲ್ಲ.
ಮೇಡಮ್, ಶೌಚಾಲಯ ನೋಡಿದ್ರು ಅಲ್ಲಿ ಹೆಜ್ಜೆ ಇಡ್ಲಿಕ್ಕೆ ಮನ್ಸು ಬರಲ್ಲ ಮೇಡಮ್, ಹಂಗಿದೆ.
ಇಲ್ಲ, ಶೌಚಾಲಯನೂ ನೀರು ಹಾಕಿದ್ದೀವಿ.
ಅದು ಯಾವಾಗ ಮೇಡಮ್?
ಇದು ರಾತ್ರಿ ನಡೆಯೋದು ಸರ್.
ಒಂದು ತಿಂಗಳಿಂದನಾ?
ಒಂದು ರಾತ್ ಒಂದು
ಅಲ್ಲ, ಅಟ್ಲೀಸ್ಟ್ ನೀಟಾಗಿರ್ಬೇಕು ಅನ್ನೋದಾದ್ರೂ ಗೊತ್ತಾಗಲ್ಲ ಮೇಡಮ್. ನೀವು ಹೇಳ್ಬೇಕು ತಾನೆ ಸಿಬ್ಬಂದಿಗಳಿಗೆ. ನೀವು ಬಂದು ವಿಸಿಟ್ ಮಾಡ್ತೀರಿ, ಚೆನ್ನಾಗಿದೆ ಅಂತ ಹೇಳ್ತೀರಿ. ಅಲ್ಲಿ ಒಂದ್ಸರಿ ನೋಡ ಒಂದು ನೋಡಿದ್ರೆ ನೀವು ಒಳಗಡೆ ಶೌಚಾಲಯಗಳನ್ನ
ಅಲ್ಲ, ಇದು ರಾತ್ರಿ ನಡೆಯೋ ಮಾರುಕಟ್ಟೆ ಆಗಿರೋದ್ರಿಂದ ರಾತ್ರಿ ಎಲ್ಲ ಹೋಗಿ ಶೌಚಾಲಯ ಗಲೀಜಾಗಿರುತ್ತೆ. ಈಗ ಬೆಳಗ್ಗೆ ಶುದ್ಧಗೊಳಿಸ್ತಾರೆ.
ಒಂದಿನಕ್ಕೆ ಆಗ್ಬಿಡುತ್ತೆ ಹಂಗೆ
ನೀರಿನ ಸ ಎವ್ರಿ ಡೇ ಇದು ನಡೀತಾ ಇರೋದು.
ಮತ್ತು ಮಾರ್ಕೆಲ್ಲ ಹಂಗೆ ಇದೆಯಲ್ಲ ಮೇಡಮ್.
ಕ್ಲೀನಿಂಗ್ ಆಗಲಿ ಶೌಚಾಲಯ ಆಗಲಿ ಪ್ರತಿದಿನ ಪ್ರತಿದಿನ ನಡೆಯೋ ಪ್ರಕ್ರಿಯೆ.
ಮೇಡಮ್? ಅದನ್ನ ಅದನ್ನು ವಾಶ್ ಮಾಡೇನೆ ಎಷ್ಟೋ ವರ್ಷ ಆದಂಗಿದೆ ಅದು.
ರಾತ್ರಿ ಹಲ್ ಸಾವಿರಾರು ಜನ ವರ ರೈತರುಗಳು, ವರ್ತಕರುಗಳು ನಡೆಯುವಂಥ ಮಾರುಕಟ್ಟೆ ಇದು. ಈಗ ಬೆಳಗ್ಗೆ ಕ್ಲೀನ್ ಆಗುತ್ತೆ. ನೀವು early morning ಬಂದಿರೋದ್ರಿಂದ ನಿಮಗೆ ಅದು ಓ
Madam sir
ಅಲ್ಲ ಮೇಡಮ್, ಆ
ಅಂದರೆ ಒಂದು ದಿನಕ್ಕೆ
ಇನ್ನು ಕ್ಲೀನ್ ಆಗಿಲ್ಲ
ಮಾರ್ಕ್ಗಳೆಲ್ಲ
ಅಷ್ಟು ಗಲೀಜಾಗ ಅಷ್ಟು
ಅಂತ.
ಹಾಗೇ ಇದೆಯಲ್ಲ ಮೇಡಮ್, ಆ ಮಾರ್ಕ್ಗಳೆಲ್ಲ ಹಂಗೆ ಇದೆ, ಕ್ಲೀನ್ ಮಾಡಿರೋದು ಅನಿಸ್ತದ ಅದು?
ಹಾಂ, ಇಲ್ಲ ಇಲ್ಲ, ಅದು ಕ್ಲೀನಾಗಿ ನೀರು
ಮೇಡಮ್, ಅದ್ರೊಳಗಡೆ ಧೂಳು ಹಿಡಿದಿರೋದು.
ನೀಟ್ನೆಸ್ ಇದೆಯಾ ಹೋಗ್ಲಿ?
ಹಾಕಿ ನಡೀತಾ ಇದೆ. ರಾತ್ರಿ ಎಲ್ಲ ಸರ್ ಹೇಳಿದ್ದೀನಲ್ಲ, ರಾತ್ರಿ ಎಲ್ಲ ಮಾರುಕಟ್ಟೆ ನಡೆಯೋದ್ರಿಂದ ಸಾವಿರಾರು ಜನ ರೈತರು ಬರ್ತಾರೆ, ವರ್ತಕರುಗಳಿರ್ತಾರೆ. ಬೆಳಗ್ಗೆ ಎದ್ದು ಕ್ಲೀನ್ ಆಗುತ್ತೆ.
madam
ಕಸದ ರಾಶಿ ಆಗಲಿ ಶೌಚಾಲಯಗಳಾಗಲಿ ಬೆಳಗ್ಗೆ ಎಲ್ಲವೂ ಕ್ಲೀನ್ ಆಗ್ತಾ ಬರುತ್ತೆ.
madam madam
ನಿಮ್ಮ ಪ್ರಕಾರ ನೀರು ಹಾಕ್ಬಿಟ್ರೆ ಕ್ಲೀನ್ ಆಯಿತು ಅಂತನಾ?
ತೊಳಿತಾರೆ, D D T powder ಹಾಕಿ ಫೆನೈಲ್ ಹಾಕಿ ತೊಳಿತಾರೆ.
madam ಮೇಡಮ್ ಸಾಕಷ್ಟು ರೈತರು ಮತ್ತೆ ವಹಿವಾಟು ಇರುವಂಥ ಜಾಗ, ಸಾಕಷ್ಟು ಸಾರ್ವಜನಿಕರು ಇಲ್ಲಿ ಆ, ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾರೆ.
ಹ್ಞೂ ಹ್ಞೂ
ಸೇಫ್ಟಿ ಪ್ರಿಕಾಷನ್ ಆಗಿ ಒಂದು C C T V camera ಅವ್ರಿಗಿಲ್ಲ. ಏನಾದರೂ ನಾಳೆ ದಿವಸ ಅಹಿತಕರ ಘಟನೆಗಳು ನಡೆದ್ರೆ ಅದಕ್ಕೆ ಯಾರು ಜವಾಬ್ದಾರಿ ತಗೋತೀರಾ? ಸೆಕ್ಯೂರಿಟಿ ಸಹ ಇಲ್ಲ.
ಇಲ್ಲ, ಸೆಕ್ಯೂರಿಟಿಗಳಿದ್ದಾರೆ. ಸಿ ಸಿ ಟಿ ವಿ ಈಗ ಮುಂದಿನ ವಾರ್ಷಿಕ ಟೆಂಡರ್ ಕರೀತಾ ಇದ್ದಾರೆ.
ಈಗ ಟೆಂಡರ್ ಕರೀತಾ ಇದ್ದೀವಿ,
ಯಶವಂತಪುರ ಎ ಪಿ ಎಮ್ ಸಿಯಿಂದ ಸಿ ಸಿ ಟಿ ವಿನ ಹಾಕಿಸ್ಕೊಡ್ತಾರೆ.
ಅಳವಡಿಸ್ಕೊಡ್ತೀವಿ.
ಅಲ್ಲೊಂದು ಸಂಪು ಕ್ಯಾಪು ಇಲ್ಲ, ಎರಡು ಮೂರು ಸಂಪಲ್ಲಿ ಪಾಚಿ ಕಟ್ಟಿದೆ.
ಅದೆಲ್ಲ ಈ ಸಣ್ಣ ಪುಟ್ಟ ಕೆಲಸಗಳೇನಿದೆ ಅದನ್ನೆಲ್ಲ
ಒಂದು ನಿಮಿಷ ಮೇಡಮ್, ದಯವಿಟ್ಟು
ಅದು
ಮಾಡ್ತೀವಿ ಸರ್.
ಪ್ರಶ್ನೆ ದಯವಿಟ್ಟು ಪ್ರಶ್ನೆ ಕೇಳಿಸ್ಕೊಳ್ಳಿ ಮೊದಲು. ಸಂಪು ಕ್ಯಾಪ್ ಇಲ್ಲ, ವಾಟರ್ ಫುಲ್ ಆಗಿದೆ, ಪಾಚಿ ಇದೆ ಸುತ್ತಮುತ್ತ. ಅಕಸ್ಮಾತ್ ಯಾರನ್ನ ಹೋದಂಥ ಸಂದರ್ಭದಲ್ಲಿ ಕಾಲ್ಜಾರಿ ಆ ಸಂಪೊಳಗಡೆ ಬಿದ್ದಂಥ ಸಂದರ್ಭದಲ್ಲಿ ಅದು ನಿರ್ಜನ ಪ್ರದೇಶವಾಗಿರೋದ್ರಿಂದ ಏನಾದರೂ ಸಾವು ನೋವುಗಳಾದ್ರೆ ಅದಕ್ಕೆ ಯಾರು ನೇರ ಹೊಣೆ ಆಗ್ತಾರೆ?
ಇವತ್ತೇ ಅದನ್ನು ಕ್ಲೋಸ್ ಮಾಡ್ತೀವಿ,
ಇವತ್ತೇ ಅದನ್ನು ಕ್ಲೋಸ್ ಮಾಡ್ತೀವಿ ನಾವು. ಇದು ಸಣ್ಣ ಪುಟ್ಟ ವರ್ಕ್ಗಳು ಮಾರುಕಟ್ಟೆ ಪ್ರಾಂಗಣದೊಳಗೆ ನಡೆಯುವಂಥದ್ದನ್ನೆಲ್ಲ ಆವಾಗವಾಗೆ ತ ಅದನ್ನು ಕ್ಲಿಯರ್ ಮಾಡ್ಕೊಂಡು ಬರ್ತೀವಿ.
ಕ್ರಮ ತಗೋ.
ಅಲ್ಪ ಸ್ವಲ್ಪ ವ್ಯತ್ಯಾಸಗಳು ಇಷ್ಟು ದೊಡ್ಡ ಪ್ರಾಂಗಣದಲ್ಲಿ ಇರುವುದು ಸಹಜ. ಕ್ಲೀನಿಂಗ್ ಆಗಲಿ, ಟಾಯ್ಲೆಟ್ ಬ್ಲಾಕ್ಸ್ ಆಗಲಿ, ಒಂದು ಸಂಪು ಓಪನ್ ಆಗಿರೋದಾಗಲಿ, ಮಳೆ ಶುರುವಾಗಿದೆ, ವ್ಯತ್ಯಾಸಗಳಾಗ್ತಿವೆ, ಅದನ್ನು ನಾವು ಸರಿಪಡಿಸ್ಕೊಳ್ತೀವಿ.
ಸಂಬಂಧ.